Praise the Lord. ದೇವರ ನಾಮಕ್ಕೆ ಸ್ತೋತ್ರ ಉಂಟಾಗಲ್ಪಡಲಿ. ಪ್ರೀತಿಯುಳ್ಳ ದೇವಜನರೇ, ಯೇಸು ಕ್ರಿಸ್ತನ ಹೆಸರಿನಲ್ಲಿ ನಾನು ನಿಮ್ಮನ್ನು ವಂದಿಸುತ್ತೇನೆ. ಯೆಹೋಶುವ ಒಂದನೇ ಅಧ್ಯಾಯ ಒಂಬತ್ತನೇ ವಚನದಲ್ಲಿ ವಾಕ್ಯ ಈ ರೀತಿಯಾಗಿ ಬರೆಯಲ್ಪಟ್ಟಿದೆ: ಸ್ಥಿರಚಿತ್ತನಾಗಿರು, ಧೈರ್ಯದಿಂದಿರು.ಅಂಜಬೇಡ, ಕಳವಳಗೊಳ್ಳಬೇಡ, ನೀನು ಹೋಗುವಲ್ಲೆಲ್ಲ ನಿನ್ನ ದೇವರಾದ ಯೆಹೋವನು ನಿನ್ನ ಸಂಗಡ ಇರುತ್ತಾನೆ ಎಂದು ವಚನ ಬರೆಯಲ್ಪಟ್ಟಿದೆ. ಅಂದರೆ ಪ್ರೀತಿಯುಳ್ಳ ದೇವಜನರೇ, ಕರ್ತನು ಇಲ್ಲಿ ಯೆಹೋಶುವನನ್ನ ಇಲ್ಲಿ ಏನ್ ಮಾಡ್ತಾ ಇದ್ದಾರೆ? ಬಲಪಡಿಸ್ತಾ ಇದ್ದಾರೆ. ಹೇಗೆ ದೇವರು ಯೆಹೋಶುವನನ್ನ ಇಲ್ಲಿ ಬಲಪಡಿಸ್ತಾ ಇದ್ದಾರೋ ಅದೇ ರೀತಿಯಾಗಿ ನಮ್ಮ ಜೀವಿತದಲ್ಲಿಯೂ ಕೂಡ ನಮ್ಮ ಕರ್ತನ್ ಏನ್ ಮಾಡುವನಾಗಿದ್ದಾನೆ? ಬಲಪಡಿಸ್ತಾ ಇದ್ದಾನೆ. ಅಂಜಬೇಡ, ಕಳವಳಗೊಳ್ಳಬೇಡ. ಅನೇಕ ಸಮಯದಲ್ಲಿ ನಾವು ಕಳವಳಗೊಳ್ತೇವೆ, ಭಯಪಡುವಂಥ ಸಮಯಗಳು, ಅಂಜಿಕೊಳ್ಳುವ ಸಮಯಗಳು ನಮಗೆ ಬರುತ್ತೆ. ಹೇಗೆ ಕರ್ತನು ಯೆಹೋಶುವನೊಂದಿಗೆ ಇದ್ದು ಜಯವನ್ನ ಕೊಟ್ಟು ಆ ಯೋರ್ದಾನ್ ಹೊಳೆನ ದಾಟುವುದಕ್ಕೆ ಕರ್ತನು ಸಹಾಯವನ್ನ ಮಾಡಿದರು, ಹೇಗೆ ಕರ್ತನು ಯೆರಿಕೋ ಕೋಟೆಯನ್ನು ಸ್ವಾಧೀನ ಮಾಡಿಕೊಳ್ಳುವುದಕ್ಕೆ ಸಹಾಯ ಮಾಡಿದರು, ಅದೇ ರೀತಿಯಾಗಿ ಕರ್ತನು ನಮ್ಮ ಏನ್ ಮಾಡುವನಾಗಿದ್ದಾನೆ? ಸ್ಥಿರಪಡಿಸಿ ನಮ್ಮ ಏನ್ ಮಾಡುವನಾಗಿದ್ದಾನೆ? ನಡೆಸುವವರಾಗಿದ್ದಾರೆ. ಪ್ರೀತಿಯುಳ್ಳ ದೇವಜನರೇ, ಯೆಹೋಶುವನ ದೇವರು ಇವತ್ತು ನಮ್ಮ ಜೊತೆಗಾರನಾಗಿದ್ದಾರೆ. ನಾವು ಇವತ್ತು ಯೋಚಿಸುವಂಥದ್ದು ಬೇಡ, ನಾವು ಇವತ್ತು ಕಳವಳಗೊಳ್ಳುವಂಥದ್ದು ಬೇಡ, ನಾವು ಇವತ್ತು ಅಂಜಿಕೊಳ್ಳುವಂಥದ್ದು ಬೇಡ, ನಾವು ಇವತ್ತು ಭಯಪಡುವಂಥದ್ದು ಬೇಡ. ಯೆಹೋಶುವನೊಂದಿಗೆ ಇದ್ದ ದೇವರು ಇವತ್ತು ನಮ್ಮೊಂದಿಗಿದ್ದು ತಡೆಗಳನ್ನ ನೀಗಿಸಿ ನಮ್ಮ ಏನ್ ಮಾಡುವವರಾಗಿದ್ದಾರೆ? ಸರಾಗವಾದ ಮಾರ್ಗದಲ್ಲಿ ಕರ್ತನು ನಮ್ಮನ್ನ ನಡೆಸುವುದಕ್ಕೆ ಆತನು ಶಕ್ತನಾಗಿದ್ದಾನೆ. ಯೆಹೋಶುವನ ದೇವರು ಇವತ್ತು ನಮ್ಮ ದೇವರಾಗಿದ್ದಾರೆ. ಸರಿ, ನಾವು ಪ್ರಾರ್ಥಿಸೋಣ. ಅಪ್ಪ ಕರ್ತನೆ, ಈ ಸಮಯಕ್ಕಾಗಿ ನಾನು ನಿಮಗೆ ಸ್ತೋತ್ರ ಮಾಡ್ತೇನೆ ದೇವರೇ. ಈ ವಾಕ್ಯ ಭಾಗ ಸಂದೇಶವನ್ನ ನೋಡ್ತಾ ಇರುವ ಜನಗಳನ್ನು ನೀನು ಮುಟ್ಟು ಸ್ವಾಮಿ. ಯೆಹೋಶುವನನ್ನು ಹೇಗೆ ನೀನು ವಾಕ್ಯದ ಮೂಲಕ ಬಲಪಡಿಸಿದ್ಯೋ ಅಪ್ಪ, ಅದೇ ರೀತಿಯಾಗಿ ದೇವರೇ ನೀನು ನಮ್ಮನ್ನ ಬಲಪಡಿಸು. ಅನೇಕ ವಿಷಯಗಳಲ್ಲಿ ನಾವು ಕಳವಳಗೊಂಡಿದ್ದೇವೆ, ಅಂಜಿಕೊಂಡಿದ್ದೇವೆ ಸ್ವಾಮಿ. ನಮ್ಮನ್ನು ಸ್ಥಿರಪಡಿಸಿ ನಮ್ಮನ್ನು ನಿನ್ನ ಮಾರ್ಗದಲ್ಲಿ ನಡೆಸು, ಜಯವನ್ನು ಉಂಟು ಮಾಡ್ರಿ, ಎಲ್ಲ ಕಳವಳಗಳನ್ನ ತೆಗೆದಾಕು ದೇವರೇ. ನಿಮ್ಮ ನಾಮಕ್ಕೆ ಸ್ತೋತ್ರ ರಾಜ. ಜರೇತಿನ ಯೇಸು ಕ್ರಿಸ್ತನ ಹೆಸರಿನಲ್ಲಿ ತಂದೆಯೇ, ಆಮೇನ್.